Welcome to Learn Kannada channel. ಇವತ್ತು ನಾನು ನಿಮಗೆ savi Kannada class four savi Kannada, ಅದರಲ್ಲಿ ಪೋಯಮ್ ನಂಬರ್ ಒನ್ ಕನ್ನಡಮ್ಮನ ಹರಕೆ, ಕನ್ನಡಮ್ಮನ ಹರಕೆ ಎಕ್ಸ್ಪ್ಲೇನ್ ಮಾಡ್ತಿದ್ದೇನೆ. ಕನ್ನಡ ನಾಡಿನ ಬಗ್ಗೆ ನಿಮಗೆ ತಿಳಿರುವ ಒಂದು ಹಾಡನ್ನು ತರಗತಿಯಲ್ಲಿ ರಾಗವಾಗಿ ಹಾಡಿರಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ನಾವೇನು ಮಾಡಬೇಕು? ಕನ್ನಡಕ್ಕೋಸ್ಕರ ಹೋರಾಡಬೇಕು. ಆಮೇಲೆ ಕನ್ನಡವನ್ನು ನಾವು ಕಾಪಾಡಿಕೊಳ್ಬೇಕು. ಬೇರೆ ಬೇರೆ ಲ್ಯಾಂಗ್ವೇಜ್ ಅವರು ಇಲ್ಲಿ ಬರ್ತಾರೆ, ನಾವು ಹೊರಗೆ ಹೋದರೂ ನಾವು ಬೇರೆ ಬೇರೆ ಲ್ಯಾಂಗ್ವೇಜನ್ನು ಕಲಿತೇವೆ. ಆದರೆ ನಮ್ಮ ಕನ್ನಡ ಲ್ಯಾಂಗ್ವೇಜ್ನ ನಾವು ಯಾವಾಗಲೂ ಬಿಟ್ಟುಕೊಡಬಾರ್ದು. ಜೋಗುಳದ ಹರಕೆ ಇದು ಮರೆಯದರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಜೋಗುಳದ ಹರಕೆ, ಇದು ನನ್ನ ಹರಕೆ. ಏನು? ಕನ್ನಡನ ಮರಿಬೇಡ ಅಂತ, ಮರಿಬೇಡ ಚಿನ್ನ ಏನೇ ಚಿಕ್ಕ ಮಕ್ಕಳಿಗೆ ಹೇಗೆ ಹೇಳ್ತಾ ಇದ್ದಾರೆ ನೋಡಿ, ಆ ಥರ ಕವಿ ಕುವೆಂಪುರವರು ಇಲ್ಲಿ ಹೇಳ್ತಾ ಇದ್ದಾರೆ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಅಂದರೆ ಕನ್ನಡನ ಮರೆತರೆ ನೀನು ಕನ್ನಡ ಕರ್ನಾಟಕವನ್ನೇ ಮರ್ತಂತೆ. ನಾವಿರೋದು ಕರ್ನಾಟಕದಲ್ಲಿ, ಸೊ ಕರ್ನಾಟಕದಲ್ಲಿ ಇದ್ಕೊಂಡು ಯಾವುದೇ ದೇಶಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ನಾವು ನಮ್ಮ ಕನ್ನಡ ಭಾಷೆನ ಮರಿಬಾರ್ದು. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ, ಅಂದರೆ ಕನ್ನಡ ಲ್ಯಾಂಗ್ವೇಜ್ ಹೇಗುಂಟು, ನಮ್ಮ ಮದರ್ ಫೀಡ್ ಮಾಡ್ತಾರಲ್ಲ ಮೊಲೆ ಹಾಲು, ಆ ಥರ ಸವಿಜೇನು ಅಂದರೆ ಅಷ್ಟು ಸವಿಯಾಗಿದೆ. ತಾಯಪ್ಪಗೆಯಂತೆ ಬಲು ಸೊಬಗು ಮೈಗೆ, ಅಂದರೆ ನಾವು ಕನ್ನಡದಲ್ಲಿ ಇದ್ದಾಗ ತಾಯಿ, ನಾವು ಅಮ್ಮನನ್ನು ಅಪ್ಕೊಳ್ತೇವೆ, ಅಪ್ಕೊಂಡಾಗ ಎಷ್ಟು ನಮಗೆ ಪ್ರೊಟೆಕ್ಷನ್ ಫೀಲ್ ಆಗುತ್ತೋ ಅದೇ ಥರ ನಾವು ಕರ್ನಾಟಕ ಮಾತು ಕರ್ನಾಟಕದಲ್ಲಿರುವಾಗ ನಮ್ಮ ಆ ಥರ ನಾವು ಫೀಲ್ ಮಾಡ್ತೇವೆ. ಅದಕ್ಕೋಸ್ಕರ ನಮ್ಮ ನಾಡು ಮತ್ತು ನಮ್ಮ ಭಾಷೆಯನ್ನು ಯಾವುದೇ ರೀತಿಲಿ ಮರಿಬೇಡ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಗುರುವಿನೊಳ್ ನೊಳ ನುಡಿಯಂತೆ, ಗುರುವಿನೊಳ್ ನುಡಿಯಂತೆ, ಗುರುವಿನ ಮಾತಿನಂತೆ ಶ್ರೇಯಸ್ಸು ಬಾಳ್ಗೆ, ಶ್ರೇಯಸ್ಸು ಬಾಳ್ಗೆ ಅಂದರೆ ಗುರುವಿನ ಮಾತು ಹೇಗಿರುತ್ತೆ, ಗುರು ಯಾವಾಗಲೂ ನಮ್ಮನ್ನು ಸರಿಯಾದ ದಾರಿಗೆ ತಗೊಂಡು ಬರೋದಕ್ಕೆ ಹಾಗೂ ಯಶಸ್ವನ್ಯ ಯಶಸ್ಸನ್ನು ಗಳಿಸಲಿಕ್ಕೆ ದಾರಿ ಮಾಡಿಕೊಡ್ತಾರೆ. ಆ ಥರ ತಾಯ್ನಾಡಿಗೆ ದುಡಿದು ಮಡಿ ಇಹ ಪರಗಳೆಲ್ಲೊಳಗೆ, ಅಂದರೆ ನಾವೇನು ಮಾಡಬೇಕು, ತಾಯ್ನಾಡಿಗೋಸ್ಕರ, ನಮ್ಮ ತಾಯ್ನಾಡಿಗೋಸ್ಕರ ದುಡಿದು ನಾವು ಮಡಿಬೇಕು. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ. ಕವಿ ಏನು ಮಾಡ್ತಿದ್ದಾರೆ, ದಮ್ಮಯ್ಯ, ದಮ್ಮಯ್ಯ ಅಂದರೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಕಂದಯ್ಯ ಮಗು, ಬೇಡುವೆನು ನಿನ್ನ, ನಾನು ನಿನ್ನನ್ನು ಬೇಡ್ಕೊಳ್ತೇನೆ.
ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಕನ್ನಡಮ್ಮನ ಯಾವಾಗಲೂ ಮರಿಬೇಡ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಅಂದರೆ ನೀನು ಕನ್ನಡನ ಮರೆತರೆ ನಿನ್ನ ತಂದೆ ತಾಯಿನ ಮರ್ತಂಗೆ ಅಂತ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ರನ್ನ, ಹೋರಾಡು ಕನ್ನಡಕ್ಕೋಸ್ಕರ ನೀನು ಹೋರಾಡು ಅಂತೇಳಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇದು ಸೇಮ್ ವಿಡಿಯೋನ ನಾನು ಹಿಂದಿಲಿ ಕೂಡ ಎಕ್ಸ್ಪ್ಲೇನ್ ಮಾಡಿ ಹಾಕ್ತೀನಿ, ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ये सेम वीडियो मैं हिंदी में भी एक्सप्लेन करके आपको डाल देती हूँ. बहुत सारे लोग यहाँ पे ऐसा है जो कन्नड़ा नहीं जानते हैं, उनके लिए हेल्प होने के लिए मैं हिंदी में भी एक्सप्लेन करके डाल रही हूँ. उसका लिंक मैं इस इस वीडियो का डिस्क्रिप्शन में देती हूँ. Maybe it will be helpful for other state people. Thank you.